Hi friends, welcome back to my channel. ಹೇಗಿದ್ದೀರಾ ಎಲ್ರೂ?
ಹಾಯ್ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಒಂದೊಳ್ಳೆ ಸಾಂಬಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ದಂಟಿನ ಸಾಂಬಾರು. ದಂಟಿನ ಸಾಂಬಾರು ಯಾರಿಗೆಲ್ಲ ಕೆಲವೊಮ್ಮೆ ಕೆಲವೊಬ್ರಿಗೆ ಗೊತ್ತಿರಲ್ಲ. ಸೊ ನಾನು ನಿಮಗೆ ದಂಟಿನ ಸಾಂಬಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮಾರ್ಕೆಟ್ಗಳಲ್ಲೆಲ್ಲ ಸಿಗುತ್ತೆ ದಂಟು. ಸೊ ಆ ದಂಟನ್ನ ತಂದುಬಿಟ್ಟು ಸಾಂಬಾರು ಮಾಡ್ಬೋದು. ಮತ್ತು ಇದು ಹೊಲಗಳಲ್ಲಿ ಕೆಲವರು ಸಾಂಬಾರು ಮಾಡಲಿಕ್ಕೆ ಅಂತ ಹೇಳಿಬಿಟ್ಟು ದಂಟನ್ನ ಹಾಗೆ ಬೆಳೆಸ್ಕೊಂಡ್ಬಿಡ್ತಾರೆ. ಸೊಪ್ಪು ಕಿತ್ಕೊ ಸೊಪ್ಪು ಕಿತ್ಕೊಳ್ದಲೆ ಹಾಗೆ ಬೆಳೆಸ್ಕೊಳ್ತಾರೆ. ಸೊ ಸೊಪ್ಪಿನ ಸಾರು ಮಾಡಬೇಕು ಅಂದರೆ ಸ್ವಲ್ಪ ಚಿಕ್ಕದಲ್ಲಿ ಹೆಳೆದ್ರಲ್ಲೇ ಕಿತ್ಕೊಂಡು ಮಾಡ್ತಾರೆ. ಅದೆಲ್ಲ ಸಾಮಾನ್ಯ ಗೊತ್ತಿರತ್ತೆ ಎಲ್ರಿಗೂ. ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಸ್ವಲ್ಪ ದೊಡ್ಡ ದೊಡ್ಡದಲ್ಲಿ ತಂದಿರ್ತಾರೆ ದಂಟಿನ ಸೊಪ್ಪು. ಅದರಲ್ಲಿ ಸೊಪ್ಪು ಮಾತ್ರ ಬಿಡಿಸ್ಕೊಂಡು ಅದನ್ನು ಆ ಕಡ್ಡಿ ಏನಿರುತ್ತೆ ಆ ದಂಟನ್ನ ಅದನ್ನು ಬಿಸಾಡ್ಬಿಡ್ತಾರೆ. ಸೊ ಆ ದಂಟನ್ನ ಯೂಸ್ ಮಾಡ್ಕೊಂಡು ಸಾಂಬಾರು ಮಾಡ್ಕೊಂಡ್ರೆ ಸೂಪರಾಗಿರುತ್ತೆ. ನಾವಂತೂ ಮಾಡ್ತೀವಿ, ಮಿಸ್ ಮಾಡಲ್ಲ. ಮಾರ್ಕೆಟಲ್ಲಿ ಸಿಕ್ಕಿದ್ರು ಕೂಡ ನಾವು ಅದನ್ನು ತಂದು ಮನೇಲಿ ಮಾಡಿಕೊಂಡು ತಿಂತೀವಿ. ತುಂಬ ಚೆನ್ನಾಗಿರುತ್ತೆ, ಮುದ್ದೆಗಾಗಲಿ ಅನ್ನಕ್ಕಾಗಲಿ. ಮತ್ತು ನಾನು ಮೊನ್ನೆ ಮಾರ್ಕೆಟ್ಗೆ ಹೋಗಿದ್ದೆ, ಸೊ ಅಲ್ಲಿಂದ ತಂದಿದ್ದೆ. ಅದಕ್ಕೆ ಇವತ್ತು ಅದೇ ಸಾಂಬಾರು ಮಾಡಿ ನಿಮಗೂ ಕೂಡ ತೋರಿಸೋಣ. ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಸೊ ಹಂಗಾಗಿ ನಾನಿವತ್ತು ನಿಮಗೆ ದಂಡಿನ ಸಾಂಬಾರು, ದಂಟಿನ ಸೊಪ್ಪಿನ ಸಾರಿ ದಂಟಿನ ಸಾಂಬಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಹಾಗೆ ಬನ್ನಿ ನೋಡೋಣ, ವಿಡಿಯೋ ಮಾಡಿಕೊಂಡು ಹಾಗೆ ಮಾತಾಡೋಣ.
ಹಾಂ ಫ್ರೆಂಡ್ಸ್, ನಾನಿಲ್ಲಿ ಒಂದು ಕಟ್ಟು ತೊಗೊಂಡು ಬಂದಿದ್ದೀನಿ ದಂಟನ್ನ. ಒಂದು ಕಟ್ಟು ಅಂದರೆ ಕೆಲವೊಮ್ಮೆ ಅವ್ರು ಕಟ್ಟೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಂದು ಕಟ್ಟಲ್ಲಿ ಒಂದು ಹತ್ತು ಇಲ್ಲ ಒಂದು ಐದಾರು ಆ ಥರ ಇರುತ್ತೆ. ಸೈಜ್ ಮೇಲೂ ಡಿಪೆಂಡ್ ಆಗುತ್ತೆ. ಸೊ ನನಗಿಲ್ಲಿ ಒಂದು ಹತ್ತು ಸಿಕ್ಕಿದೆ. ಅದನ್ನು ನಾನು ತೆಗೆದಿಟ್ಕೊಂಡ್ಬಿಟ್ಟು ಈ ಬುಡದಲ್ಲಿರುತ್ತಲ್ಲ ಈ ದಂಟಲ್ಲಿ ಅದು ಸ್ವಲ್ಪ ಮಣ್ಣು ಜಾಸ್ತಿ ಇರುತ್ತೆ, ಹಂಗಾಗಿ ನಾನು ಅದನ್ನು ಸಿಪ್ಪೆ ತೆಗಿತಾ ಇದ್ದೀನಿ. ಸಿಪ್ಪೆ ತೆಗೆದುಬಿಟ್ಟು ಅದನ್ನು ನಾನು ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೂ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ಸಿಪ್ಪೆನ ಎರೆಯೋದೇನಕ್ಕೆ ಅಂದರೆ ಫ್ರೆಂಡ್ಸ್, ಮಣ್ಣು ಅಷ್ಟಾಗಿ ಹೋಗಲ್ಲ ತೊಳೆದ್ರೆ. ಸೊ ಹಂಗಾಗಿ ನಾವು ಸಿಪ್ಪೆ ಎರೆಯೋದ್ರಲ್ಲಿ ಎರೆದ್ಬಿಟ್ರೆ ಕ್ಲೀನಾಗಿ ಹೋಗುತ್ತೆ ತೊಳೆದ್ಮೇಲೆ ನೆಕ್ಸ್ಟು. ಅದಕ್ಕೆ ಇವಾಗ ನಾನು ಅದನ್ನು ಸಿಪ್ಪೆ ತೆಗೆದುಬಿಟ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಸೈಜಲ್ಲೇ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದು ಹಳ್ಳಿಗಳ ಕಡೆ ಎಲ್ಲ ಸಿಗುತ್ತೆ, ನೀವು ಆರಾಮಾಗಿ ತೊಗೊಂಡು ಯೂಸ್ ಮಾಡ್ಕೊಬೋದು. ಮತ್ತು ಇದರಲ್ಲಿ ಮಾರ್ಕೆಟಲ್ಲೂ ಕೂಡ ಸಿಗುತ್ತೆ. ಸೊ ನಾನೀಗ ದಂಟನ್ನೆಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು. ಒಂದು ತಪ್ಪಲೆಯಲ್ಲಿ ನೀರು ಹಾಕ್ಕೊಂಬಿಟ್ಟು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ದಂಟನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಮಾರ್ಕೆಟಲ್ಲಿ ಈ ಸೀಸನಲ್ಲೆಲ್ಲ ಸಿಗುತ್ತೆ. ಕೆಲವೊಮ್ಮೆ ಮನೆ ಹತ್ರ ಹಾಕ್ಕೊಂಡಿರೋರು ಇಲ್ಲ ನೀರಾವರಿಗೆ ಹಾಕ್ಕೊಂಡಿರೋರು ಅಂಥವರೆಲ್ಲ ತಂದು ಮಾರ್ತಾರೆ. ಸೊ ಅವರು ಮಾರ್ಕೆಟಲ್ಲಿ ಹಾಕಿದಾಗ ನಮ್ಗೆ ಆರಾಮಾಗಿ ಸಿಗುತ್ತೆ. ಆಲ್ಮೋಸ್ಟು ಈ ನಮ್ಮ ತುಮಕೂರು ಸರೌಂಡಿಂಗಲ್ಲಿ ಸಿಗುತ್ತೆ. ಬೆಂಗಳೂರಲ್ಲಿ ಕೆಲವೊಮ್ಮೆ ಒಂದೊಂದು ಮಾರ್ಕೆಟಲ್ಲಿ ಸಿಗುತ್ತೆ, ಬಟ್ ಎಲ್ಲ ಕಡೆಯೂ ಸಿಗಲ್ಲ. ನನಗೆ ದಂಟು ಕಡಿಮೆ ಇರೋದ್ರಿಂದ ನಾನು ಎರಡು ಆಲೂಗೆಡ್ಡೆನ ತೊಗೊಂಡಿದ್ದೀನಿ. ಆಲೂಗೆಡ್ಡೆನೂ ಕೂಡ ನಾನು ಸಿಪ್ಪೆ ಎದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ.
ಮತ್ತು ಇದನ್ನು ನಾನು ಮೀಡಿಯಮ್ ಸೈಜಲ್ಲೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬರೀ ದಂಟಲ್ಲೇ ಬೇಕಾದರೆ ಮಾಡ್ಕೊಬೋದು, ಬಟ್ ನಾನು ಇಲ್ಲಿ ದಂಟು ಕಮ್ಮಿ ಇತ್ತು ಅಂತ ಹೇಳಿಬಿಟ್ಟು ಎರಡು ಆಲೂಗೆಡ್ಡೆನೂ ಯೂಸ್ ಮಾಡ್ಕೊಂಡಿರೋದು. ನೆಕ್ಸ್ಟು ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಸ್ವಲ್ಪ ತೊಗರಿಬೇಳೆ ಹಾಕ್ಕೊಂಡು ಅದನ್ನು ನೀರು ಹಾಕ್ಬಿಟ್ಟು ನಾನು ತೊಳ್ಕೊಂಡು ಬರ್ತಾಯಿದ್ದೀನಿ. ತೊಳ್ಕೊಂಡು ಬಂದಿದ್ದಾಯಿತು. ಇದಕ್ಕೆ ನಿಮಗೆ ದ ದಂಟು ಇರೋ ಮತ್ತು ಸಾಂಬಾರು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಬೇಳೆ. ಸೊ ನಾನು ಸ್ವಲ್ಪ ಮಾತ್ರ ತೊಗೊಂಡಿದ್ದೀನಿ, ಒಂದು ನಾಲ್ಕೈದು ಜನಕ್ಕೆ. ನಾನು ದಂಟನ ದಂಟನ ಆಲೂಗೆಡ್ಡೆನ ಎರಡನ್ನೂ ತೊಳೆದ್ಬಿಟ್ಟು ನಾನು ಕುಕ್ಕರ್ಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ಒಂದು ವಿಷಲ್ ಕೂಗ್ಸಿದ್ರೆ ಸಾಕಾಗುತ್ತೆ. ಜಾಸ್ತಿ ಏನು ಕೂಗ್ಸೋ ಅವಶ್ಯಕತೆ ಏನಿರಲ್ಲ. ಬೇಳೆ ಕೂಡ ಬೇಗ ಬೇಯುತ್ತೆ ಮತ್ತು ದಂಟು ಹಸಿದ್ರ ಇರೋದ್ರಿಂದ ಬೇಗ ಬೇಯುತ್ತೆ. ನಾನಿಲ್ಲಿ ಒಂದು ಈರುಳ್ಳಿನ ನಾನು ಸಿಪ್ಪೆ ತೆಗೆದುಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಹುಳಿಗೆ ಎರಡು ಹುಳಿ ಟೊಮ್ಯಾಟೊನ ಹಾಕ್ಕೊಳ್ತಾ ಇದ್ದೀನಿ. ಕೆಲವರು ಬರೀ ಟೊಮೆಟೊ ಯೂಸ್ ಮಾಡಿಕೊಂಡು ಮಾಡ್ತಾರೆ. ನಾನಿಲ್ಲಿ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡು ಯೂಸ್ ಮಾಡ್ತಾಯಿದ್ದೀನಿ, ಸಾಂಬಾರು ಮಾಡ್ತಾಯಿದ್ದೀನಿ. ನಾನಿದಕ್ಕೆ ತರಕಾರಿ ಮುಳುಗೋಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಬೇಯಲಿಕ್ಕೋಸ್ಕರ ನಾನು ಒಂದು ವಿಷಲ್ ಮಾತ್ರ ಕೂಗಿಸ್ಕೊಳ್ತೀನಿ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ವಿಷಲ್ ಅಥವಾ ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ಬಟ್ ನಾನಿಲ್ಲಿ ಒಂದೇ ವಿಷಲ್ ನಾನು ಕೂಗಿಸ್ಕೊಳ್ತಾ ಇರೋದು. ಈ ಕುಕ್ಕರ್ ಕೂಗೋಷ್ಟರಲ್ಲಿ ನಾವು ಮಸಾಲೆ ರೆಡಿ ಮಾಡ್ಕೊಂಬಿಡೋಣ. ಫಸ್ಟು ಒಂದು ಮಿಕ್ಸಿ ಜಾರ್ ತೊಗೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ನಾನು ಹಸಿ ತೆಂಗಿನಕಾಯಿ ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿನ ಸ್ವಲ್ಪ ಮಾತ್ರ ಹಾಕ್ಕೊಬೇಕು, ಅಂದರೆ ಒಂದು ಎರಡು ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಒಂದು ಸ್ವಲ್ಪ ಒಂಚೂರು ಹುಣಸೆಹಣ್ಣು ಟೇಸ್ಟಿಗೆ ಅಷ್ಟೇ ನಾನು ಹಾಕ್ಕೊಳ್ತಾ ಇರೋದು. ಸೊ ಹುಣಸೆಹಣ್ಣು ಹಾಕ್ಕೊಂಡು ಎರಡೂವರೆ ಸ್ಪೂನು ಸಾಂಬಾರು ಪೌಡ್ರು, ಅಂದರೆ ಒಟ್ಟು ಪುಡಿ, ಒಟ್ಟು ಪುಡಿನ ನಾನು ಹಾಕ್ಕೊಳ್ತಾ ಇರೋದು. ಇದು ಧನಿಯಾ ಮತ್ತು ಖಾರದ ಪುಡಿ ಎರಡು ಮಿಕ್ಸ್ ಇರುತ್ತೆ. ಸೊ ಅದನ್ನ ಒಟ್ಟು ಪುಡಿ ಅಂತ ಹೇಳ್ತೀವಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೆಕ್ಸ್ಟ್ ಇಲ್ಲಿ ಕುಕ್ಕರ್ ರಿಲೀಸ್ ಆಗಿದೆ. ರಿಲೀಸ್ ಆದಮೇಲೆ ಕ್ಯಾಪನ್ನು ಕ್ಯಾಪ್ ಓಪನ್ ಮಾಡಿಬಿಟ್ಟು ನಾನು ಅದು ಬೆಂದಿರೋ ಟೊಮ್ಯಾಟೊ ಮತ್ತು ಈರುಳ್ಳಿ ಎರಡನ್ನೂ ತಕ್ಕೊಂಡು ರುಬ್ಬೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಎರಡೇ ಟೊಮೆಟೊ ಹಾಕಿದ್ದಿದ್ದು, ಒಂದು ಈರುಳ್ಳಿ ಹಾಕಿದ್ದು, ಎರಡನ್ನೂ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಸ್ವಲ್ಪ ಇದನ್ನು ನೀರು ಹಾಕ್ಬಿಟ್ಟು ನಾವು ರುಬ್ಕೊಂಬಂದ್ಬಿಡೋಣ. ಅಷ್ಟರಲ್ಲಿ ನಾನೀಗ ಈ ತರಕಾರಿ ಬೇಯಿಸಿದ್ನಲ್ವ, ಅದನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಈಗ ನೆಕ್ಸ್ಟು ನಾನು ಇದಕ್ಕೆ ಒಗ್ಗರಣೆ ಹಾಕ್ಕೊಂಬಿಡ್ತೀನಿ. ಫಸ್ಟು ಒಂದು ಅದೇ ಕುಕ್ಕರ್ನ ಇಟ್ಕೊಳ್ತಾ ಇದ್ದೀನಿ. ನಾನು ಬೇರೆ ಕುಕ್ ಬೇರೆದೇನು ಒಗ್ಗರಣೆ ಬಾಣಲಿ ಏನು ಯೂಸ್ ಮಾಡ್ತಾಯಿಲ್ಲ. ಸೊ ಇದಕ್ಕೆ ನಾನು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡಿದ್ದ ನಂತರ ಬಿಸಿ ಆಗಬೇಕು. ಬಿಸಿ ಆದಮೇಲೆ ಇದಕ್ಕೆ ಸಾಸಿವೆ ಹಾಕ್ಕೊಂಡು ಚಿಟಪಟ ಅಂತ ಸಿಡಿಯೋವರೆಗೂ ನಾವು ಕಾಯಬೇಕಾಗತ್ತೆ. ಸೊ ಇದು ಚಿಟಪಟ ಅಂತ ಸಿಡಿದಿದ್ದಾದಮೇಲೆ ಒಂದು ಚಿಟಿಕೆಯಷ್ಟು ಇಂಗು ಹಾಕ್ಕೊಳ್ತಾ ಇದ್ದೀನಿ. ಇಂಗು ಹಾಕ್ಕೊಂಡಷ್ಟು ಡೈಜೆಷನ್ ಚೆನ್ನಾಗಾಗುತ್ತೆ ಅಂತ ಹೇಳಿಬಿಟ್ಟು ನಾನು ಇಂಗು ಹಾಕೊ ಯೂಸ್ ಮಾಡ್ತೀನಿ ಒಗ್ಗರಣೆಗೆಲ್ಲ. ನೆಕ್ಸ್ಟು ಒಂದೇ ಒಂದು ಈರುಳ್ಳಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಅಂದರೆ ಒಂದೆರಡು ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪು ಎಲ್ಲ ಹಾಕ್ಕೊಂಡು ನಾನು ಇದನ್ನು ಕಂದು ಬಣ್ಣ ಬರೋವರೆಗೂ ನಾನು ಫ್ರೈ ಮಾಡ್ಕೊಳ್ತೀನಿ. ಒಗ್ಗರಣೆಗೆ ನಾನಿಲ್ಲಿ ಒಣಮೆಣಸಿನ್ಕಾಯಿ ಏನು ಯೂಸ್ ಮಾಡ್ತಾಯಿಲ್ಲ, ಜಸ್ಟು ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಇಷ್ಟೇ ಯೂಸ್ ಮಾಡ್ತಾ ಇರೋದು ಒಗ್ಗರಣೆಗೆ. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕಂದು ಬಣ್ಣ ಬಂದಿದ್ದಾದಮೇಲೆ ಇದಕ್ಕೆ ನಾನು ಸಾಂಬಾರ್ದು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೆಕ್ಸ್ಟ್ ಅದನ್ನು ಸಾಂಬಾರ್ಗೆ ಆ್ಯಡ್ ಮಾಡ್ಕೊಳ್ತೀನಿ. ಸೊ ಇದನ್ನು ನೀರು ಸ್ವಲ್ಪ ಮೇಲ್ಗಡೆದೇ ಹಾಕ್ಕೊಂಡ್ರೆ ಸಾಕು, ಇಲ್ಲ ಸಾಂಬಾರು ಫುಲ್ಲು ಮಸಾಲೆ ಕೂಡಿಸಿದಾದ್ಮೇಲೆ ಅದನ್ನು ಸ್ವಲ್ಪ ತ ಮೇಲ್ಗಡೆ ತೊಗೊಂಡು ಹಾಕಿದ್ರು ನಡೆಯುತ್ತೆ. ಸೊ ನಾನಿಲ್ಲಿ ಒಗ್ಗರಣೆನ ಫುಲ್ಲು ತರಕಾರಿ ಏನು ಬೇಯಿಸಿಟ್ಕೊಂಡಿದ್ನಲ್ವ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಮತ್ತು ನಾವು ಖಾರ ರುಬ್ಕೊಂಬರ್ತೀವಲ್ಲ, ಆ ಖಾರ ರುಬ್ಬಿರೋದನ್ನು ಕೂಡ ನಾನು ಈ ಒಂದು ತರಕಾರಿ ಏನು ಬೇಯಿಸಿದ್ದೆ ಅದಕ್ಕೆ ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು, ಇದನ್ನು ತರ್ತರಿಯಾಗಿ ರುಬ್ಬಕ್ಕೆ ಹೋಗಬಾರ್ದು. ಈ ಬಸ್ಸಾರು ಸೊಪ್ಪಿನ ಸಾರು ಅಂತ ಏನು ಹೇಳ್ತೀವಿ ಅದಕ್ಕೆ ನಾವು ತರ್ತರಿಯಾಗಿ ರುಬ್ಬಿದ್ರೆ ನಡೆಯುತ್ತೆ. ಈ ಹುಳಿ ಸಾರಿಗೆಲ್ಲನೂ ಸ್ವಲ್ಪ ಚೆನ್ನಾಗಿ ನುಣ್ಣಗೆ ರುಬ್ಬಿದ್ರೇ ಚೆನ್ನಾಗಿರೋದು. ಸೊ ಇದನ್ನು ನಾನು ಮಸಾಲೆನೆಲ್ಲ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಕುದಿಯೋಕ್ಕೆ ಬಿಟ್ಬಿಡ್ತೀನಿ. ಒಂದು ಐದು ನಿಮಿಷ ಹತ್ತು ನಿಮಿಷ ಚೆನ್ನಾಗಿ ಕುದಿಬೇಕು. ನೋಡ್ತಾ ಇದ್ದೀರಾ ಈಗ ಚೆನ್ನಾಗಿ ಕುದೀತಾ ಇದೆ. ಕುದ್ದು ಇದು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಹೋಗಿದಾದ್ಮೇಲೆ ಘಮ ಘಮ ಪರಿಮಳ ಬರುತ್ತೆ ಸಾಂಬಾರ್ದು. ಇದಕ್ಕೆ ನಾವು ಮುದ್ದೆ ಅನ್ನ ಸ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹೆಲ್ತ್ಗೂ ಕೂಡ ಒಳ್ಳೆಯದು ದಂಟು. ನಾರಿನಂಶ ಇರೋದರಿಂದ ಈ ಮೋಷನ್ ಪ್ರಾಬ್ಲಮ್ಸ್ ಏನಿರುತ್ತೆ ಅಂಥವ್ರಿಗೆಲ್ಲ ತುಂಬ ಒಳ್ಳೆಯದಿದು. ಸೊ ಇದು ಚೆನ್ನಾಗಿ ಕುದ್ದಿದ್ದಾಯಿತು. ಈಗ ನಾನು ನೆಕ್ಸ್ಟು ಅನ್ನ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇನೆ, ಮುದ್ದೆ ಏನಿಲ್ಲ. ನಾನು ನೈಟ್ಗೆ ಮುದ್ದೆ ಮಾಡ್ಕೊಳ್ತೀನಿ. ಸೊ ಈಗ ನಾನು ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್, ಈಗ ಸಾಂಬಾರು ರೆಡಿಯಾಗಿದೆ. ಈಗ ಟೇಸ್ಟ್ ಮಾಡೋ ಟೈಮು ಹೇಗೆ ಬಂದಿದೆ ಅಂತ ಹೇಳಿಬಿಟ್ಟು ನೋಡೋಣ. ಎಲ್ಲ ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದೆ. ಫಸ್ಟು ಸಾಂಬಾರು ಹೆಂಗಿದೆ ಅಂತ ಹೇಳಿಬಿಟ್ಟು ಟೇಸ್ಟ್ ಮಾಡಿ ನೋಡೋಣ. ಹ್ಞೂ ಸೂಪರಾಗಿದೆ ಫ್ರೆಂಡ್ಸ್. ಸಾಂಬಾರು ಮಾತ್ರ ಉಪ್ಪು ಖಾರ ಎಲ್ಲ ಸಕ್ಕತ್ತಾಗಿದೆ. ಈಗ ದಂಟು ತಿನ್ನೋ ಟೈಮು ಹೆಂಗಿದೆ ಅಂತ ನೋಡೋಣ. ಚೆನ್ನಾಗಿ ಬೆಂದಿದೆ. ಇದೇನು ಜಾಸ್ತಿ ಬೇಯೋಂಥ ಟೈಮ್ ಏನು ತೊಗೊಳಲ್ಲ, ಒಂದು ವಿಷಲ್ ಕೂಗ್ಸಿದ್ರೆ ಸಾಕಾಗತ್ತೆ. ಬೇಗ ಬೆಂದ್ಬಿಡುತ್ತೆ. ಆಲೂಗೆಡ್ಡೆನೂ ಅಷ್ಟೇ, ದಂಟು ಅಷ್ಟೇ. ಪಾತ್ರೆಲಿ ಮಾಡಿ ಪಾತ್ರೆಲೂ ಕೂಡ ಮಾಡ್ಕೊಬೋದು, ಬಟ್ ಕುಕ್ಕರಲ್ಲಿ ಮಾಡಿದ್ರೆ ಟೈಮ್ ಸೇವ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಜಾಸ್ತಿ ಕುಕ್ಕರಲ್ಲೇ ಮಾಡೋದು. ಸೊ ಈಗ ನೋಡ್ತಾ ಇದ್ದೀರಾ ದಂಟು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಹೇಳ್ಬಿಟ್ಟು. ಸೊ ಈಗ ದಂಟು ತಿನ್ನೋ ಟೈಮು. ಹ್ಞೂ ಒಂದೇ ಕೂಗೆ ನೀಟಾಗಿ ಬೆಂದಿದೆ, ಆರಾಮಾಗಿ ತಿನ್ಬೋದು. ಈಗ ಇದಕ್ಕೆ ಮುದ್ದೆನೋ ಅನ್ನನೋ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಮುದ್ದೆ ಮಾಡ್ಕೊಂಡಷ್ಟು ನನಗೆ ಮುದ್ದೆ ಅಂದರೆ ಇಷ್ಟ. ಸೊ ನಾನು ಮುದ್ದೆ ಮಾಡ್ಕೊಳ್ತೀನಿ. ಮುದ್ದೆ ಮಾಡ್ಕೊಂಡು ಊಟ ಮಾಡ್ತೀನಿ. ಸೊ ಮುದ್ದೆ ತಿಂದೇ ಇಲ್ಲದೆ ಇರೋರು ಅನ್ನ ಮಾಡ್ಕೊಂಡು ಊಟ ಮಾಡ್ಬೋದು. ಈ ಥರ ಮಾಡಿ ನೋಡಿ ದಂಟಿಂದು. ಮತ್ತು ದಂಟು ಕೂಡ ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ನಾರಿನಂಶ ಇರುತ್ತಲ್ವ. ಸೊ ಹಂಗಾಗಿ ನೀವು ದಂಟು ಸಿಕ್ಕಿದ್ರೆ ಈ ಥರ ಸಾಂಬಾರು ಮಾಡಿಕೊಂಡು ತಿನ್ನೋದನ್ನು ಮರಿಬೇಡಿ. ಓಕೆನಾ ಫ್ರೆಂಡ್ಸ್, ಹೆಂಗೆ ಬಂತು ಅಂತ ಹೇಳಿಬಿಟ್ಟು ನೋಡಿಬಿಟ್ಟು ಮಾಡಿ ಆಮೇಲೆ ಕಾಮೆಂಟ್ ಮಾಡಿ. ಓಕೆನಾ, ಬಾಯ್.